ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ. ಈ ವರ್ಷದ ಮೊದಲನೇ ಗೋಂಜಾಳ ಬೆಳೆಯನ್ನು ಹಾರ್ವೆಸ್ಟಿಂಗನ್ನು ಮಾಡಕ್ಕೆ ಶುರು ಮಾಡೀವಿ. ಅಂದ್ರೆ ಏನು, ಮೆಕ್ಕೆಜೋಳದ ಕಟಾವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ, ನಮ್ಮ ಕುಟುಂಬದೊಳಗೆ ಇನ್ನೊಬ್ಬರು ಹೊಸದಾಗಿ ಜಾಯ್ನ್ ಆಗ್ಯಾರ ಫ್ಯಾಮಿಲಿ ಮೆಂಬರ್. ಅವ್ರು ಯಾರಂತಂದ್ರೆ ಇಲ್ಲಿ ಏನು ಕಾಣಾಕತೈತಲ್ಲ ಹಳದಿ ಕಲರ್ನ ಹಾರ್ವೆಸ್ಟ್ ಮಷೀನು, ಇದು ನ್ಯೂ ಹಾಲೆಂಡ್ ಮಷೀನು. ಇದನ್ನು ಹೊಸದಾಗಿ ನಮ್ಮ ಕುಟುಂಬದಾಗ ಸೇರ್ಪಡೆ ಆಗೈತಿ. ಹಿಂಗಾಗಿ ನಮ್ಮ ರೈತರಿಗೆ ನಾವು ಹೇಳಿದ್ವಿ, ಹೊಸದಾಗಿ ಬಂದಿರುವಂಥ ನಮ್ಮ ಕುಟುಂಬದ ಮೆಂಬರ್ ನಿಮ್ಮ ಜಮೀನಿಗೆ ಫಸ್ಟ್ ಹಾರ್ವೆಸ್ಟಿಂಗನ್ನು ಮಾಡಕ್ಕೆ ಬರಾಕತೈತಿ ಅಂದಾಗ ನಮ್ಮ ರೈತರು ಬಹಳ ಖುಷಿಯಿಂದ ಅದನ್ನು ಬರಮಾಡಿಕೊಂಡು ತಮ್ಮ ಹೊಲದಾಗ ಕಟಾವು ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಪೂಜೆಯನ್ನು ಮಾಡಿ ಮಾಲಿ ಗೀಲಿ ಹಾಕಿ ವಿಶೇಷ ಒಂದು ಪೂಜೆಯನ್ನು ಸಲ್ಲಿಸಿದರು. ನಮಗೂ ಕೂಡ ಬಹಳ ಸಂತೋಷ ಆಯಿತು. ಯಾಕಂದ್ರೆ ಅನ್ನ ಹಾಕುವಂಥ ನಮ್ಮ ರೈತರ ಕಡೆಯಿಂದ ನಮ್ಮ ಗಾಡಿಯಿಂದ ಪೂಜೆ ಮಾಡಿಸ್ಕೊಂಡು ನಾವು ಇನ್ನೇನು ಕೆಲಸನ ಸ್ಟಾರ್ಟ್ ಮಾಡಿಬಿಟ್ವಿ. ಯಾವುದೇ ಬೆಳೆಯನ್ನು ಹಾರ್ವೆಸ್ಟಿಂಗ್ ಮಷಿನ್ ಅವರು ಮೊದಲನೇ ದಡವಾಗಿ ಹಾರ್ವೆಸ್ಟಿಂಗ್ ಮಾಡುವ ಸಮಯದಾಗ ಸೆಟ್ಟಿಂಗ್ಗಳನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಹಾರ್ವೆಸ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಎಲ್ಲ ಸೆಟ್ಟಿಂಗ್ಗಳನ್ನು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಹಂಗೆ ಹೊಲದಾಗ ಮಷಿನ್ ಸ್ಟಾರ್ಟ್ ಆದಮೇಲೆ ಹಿಂದ್ಗಡೆ ಕಾಳು ಹೋಗ್ತಾ ಇದಾವೋ ಏನು, ಲಡ್ಡು ಒಳಗಡೆ ಕಾಳು ಹೋಗ್ತಾ ಇದಾವೋ ಏನು, ಪ್ರತಿಯೊಂದೂ ವೀಕ್ಷಣೆ ಕರೆಕ್ಟಾಗಿ ಮಾಡಿಕೊಂಡು ಗಾಡಿ ಓಕೆ ಅಂದಮೇಲೆ ನಮ್ಗೆ ನಂಬಿಕೆ ಬಂದಮೇಲೆ ನಾವು ಇದನ್ನು ಮಾಡ್ಕೋಬೋದು. ಮತ್ತು ತಿರ್ಗಾ ಏನಪ್ಪ ಅಂದ್ರೆ 2-3 ಸಾಲುಗಳಾದಮೇಲೆ ತಿರ್ಗಾ ಹಿಂದ್ಗಡೆ ಕಾಳು ನೋಡಿಕೊಂಡು, ಯಾಕಂದ್ರೆ ಇದನ್ನು ಮಾಡ್ಬೇಕಾಗತ್ತೆ. ಕೆಲವೊಂದು ಸಾರಿ ಏನಕ್ಕೆ ಅಂದ್ರೆ ಸಾನಿಗೆಗಳು ಪ್ಯಾಕ್ ಆದವು ಅಂತಂದ್ರೆ ನಾವು ನೋಡ್ಲಾರ್ದ ಹಾರ್ವೆಸ್ಟ್ ಮಾಡಿದ್ವಿ ಅಂತಂದ್ರೆ 4 ತಿಂಗಳು ಬಿಟ್ಟು ಬಂದಂಥ ಮಾಲನ್ನು ಏನೈತಿ ನಾವು ಲುಕ್ಸಾನ್ ಮಾಡ್ದಂಗೆ ಆಗತ್ತೆ. ಹಿಂಗಾಗಿ ರೈತರಿಗೆ ಕೂಡ ಭಾಳ ಸಮಸ್ಯೆ ಆಗತ್ತೆ, ನಮಗೂ ಕೂಡ ಸಮಸ್ಯೆ ಆಗ್ಲಾರ್ದಷ್ಟ ಅಲ್ದ ನಮ್ಗೆ ಒಂದು ಕೆಟ್ಟ ಹೆಸರು ಕೂಡ ಬರುತ್ತೆ. ಹೀಗಾಗಿ ನಾವು ಬಹಳ ಎಚ್ಚರದಿಂದ ಕೆಲಸ ಮಾಡ್ಬೇಕಾಗತ್ತೆ. ಕೆಳಗಡೆ ನಿಂತ್ಕೊಂಡು ವಿಡಿಯೋ ಮಾಡಿದ್ರಪ್ಪ ಅಂದ್ರೆ ಕರೆಕ್ಟಾಗಿ ಬರಲಿಲ್ಲ. ಯಾಕಂದ್ರೆ ಮೇಲ್ಗಡೆ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಕರೆಕ್ಟಾಗಿ ಬರ್ತೈತಿ. ಯಾಕಂದ್ರೆ ಗೊಂಜಾಳ ಜಗ್ಗ ಹೈಟ್ ಇರ್ತೈತಿ. ಹಿಂಗಾಗಿ ನಾವು ಕೆಳಗಡೆಯಿಂದ ವಿಡಿಯೋ ಮಾಡಕ್ಕೆ ಹೋದ್ರೆ ಅಷ್ಟು ಸರಿನೇ ಕಾಣಂಗಿಲ್ಲ. ಇಲ್ಲೆಲ್ಲ ನೋಡ್ಬೋದು, ಹಾರ್ವೆಸ್ಟಿಂಗ್ ಮುಂದೊಂದು ಹಾರ್ವೆಸ್ಟಿಂಗ್ ಮಾಡಾಕತೈತಿ. ಅದ್ರ ಹಿಂದ್ಗಡೆ ನಾವು ಕುಂತ್ಕೊಂಡಿದ್ವಿ ಹಿಂದಿನ ಮಿಷಿನ್ ಒಳಗಡೆ. ಮೂರು ಹಾರ್ವೆಸ್ಟರ್ ಮಷೀನ್ ಒಂದ ಹೊಲದಾಗ ಗೊಂಜಾಳ ಹಾರ್ವೆಸ್ಟಿಂಗ್ ಮಾಡಾಕತ್ತವು. ಮುಂದ್ಗಡೆ ಕೂಡ ಒಂದು ಕರ್ತಾರ್ ಗಾಡಿ ಹಾರ್ವೆಸ್ಟಿಂಗ್ ಮಾಡಾಕತೈತಿ. ಹಾಗೂ ಇಲ್ಲಿ ಹೊಸದಾಗಿ ಬಂದಿರುವಂಥ ಗಾಡಿ ನ್ಯೂ ಹಾಲೆಂಡ್ ಇಲ್ಲಿ ಪಕ್ಕದಾಗ ಹೊಂಟೈತಿ. ಯಾಕಂದ್ರೆ ಹೊಲ ದೊಡ್ಡದಿರೋದ್ರಿಂದ ನಾವು ಜೂಮ್ ಮಾಡಿ ನಿಮ್ಗೆ ತೋರಿಸ್ಬೇಕಾಗತೈತಿ. ಯಾಕಂದ್ರೆ ಒಂದೇ ಪಟ್ಟಿ ಹೊಡ್ಯಾಕತ್ತು, ಕೋಲ್ ಪಟ್ಟಿ ಇರೋದ್ರಿಂದ ದೊಡ್ಡ ಹೊಲ ಐತಿ. ಹಿಂಗಾಗಿ ಮೂರು ಗಾಡಿ ಒಂದೇ ಹೊಲದಾಗ ಹಚ್ಚಿ ಹೊಡ್ಯಾಕತ್ತೀವಿ. ನೆಲ ಕೂಡ ಇನ್ನೂ ಅರ್ಕಿ ಬಂದಿಲ್ಲ. ಯಾಕಂದ್ರೆ ಗೊಂಜಾಳ ಒಳಗೆ ತಂಪು ಹಿಡ್ಕೊಂಡಿದ್ವಿ ಇಷ್ಟು ದಿನ ಮಳೆ ಕಂಟಿನ್ಯೂ ಆಗ್ತೈತಲ್ಲ, ಹಿಂಗಾಗಿ ನೆಲ ಕೂಡ ಅರ್ಕಿ ಬಂದಿಲ್ಲ. ಯಾಕಂದ್ರೆ ಗಾಡಿ ಕೂಡ ಸ್ವಲ್ಪ ಒದ್ದಾಡಕತ್ತವು. ಹಂಗ ಗೊಂಜಾಳ ಕೂಡ ಸ್ವಲ್ಪ ಹಸಿ ಐತಿ, ಗಾಡಿಗೆ ಸ್ವಲ್ಪ ಲೋಡ್ ಆಗಾಕತೈತಿ. ಆದ್ರೆ ನೀವೇನ್ರ ಗೊಂಜಾಳ ಹಾಕಿದ್ರಂದ್ರ ಪೂರಾ ಸೊಪ್ಪಿ ಗಿಪ್ಪಿ ಎಲ್ಲ ಒಣಗಿದಾದ್ಮೇಲೆ ಹಾಕ್ಸಿದ್ರ ಭಾಳ ಚಂದಾಗಿ ಬರುತ್ತೆ. ಯಾಕಂದ್ರೆ ಹಸಿ ಇದ್ದು ಅಂದ್ರೆ ಸ್ವಲ್ಪ ರಾಶಿ ಕೂಡ ಹೊಲ್ಸಾಟ ಆಗ್ಬೋದು. ಅದಕ್ಕೋಸ್ಕರ ಏನೈತಿ ಪೂರಾ ಒಣಗಿದಾದ್ಮೇಲೆ ಹಾಕ್ಸಿದ್ರ ಬಹಳ ಚಂದಾಗಿ ಕ್ಲೀನಾಗಿ ನೀಟಾಗಿ ಬರುತ್ತೆ ಅನ್ನೋ ಮಾತನ್ನ ಹೇಳ್ತೀನಿ. ಈ ಸರಿ ಮುಕ್ಕಟ್ಟ ಹಾಕಿದಂಥ ಗೊಂಜಾಳ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಇಳುವರಿ ಬರ್ಬೋದು ಅಂತ ಅನ್ಕೊಂಡೇನಿ. ಆದ್ರೆ ಹಿಕ್ಕಟ್ಟು ಹಾಕಿದಂಥ ಗೊಂಜಾಳ ಏನದಾವು ಸ್ವಲ್ಪ ಇಳುವರಿ ಕಡಿಮೆ ಆಗ್ಬೋದು. ಅಂದ್ರೆ ಎಲ್ಲ ಕಡೆಗೆ ಅಂತಂದಲ್ಲ, ಇಲ್ಲಿ ನಮ್ಮ ಧಾರವಾಡ ಡಿಸ್ಟಿಕ್ ನವಲಗುಂದ ತಾಲೂಕಾಗಲಿ ಇಲ್ಲ ಕುಂದಗೋಳ ತಾಲೂಕಲ್ಲಿ ಗದಗ ಡಿಸ್ಟಿಕ್ ಆಗಲಿ. ಯಾಕಂದ್ರ ಈ ಸರಿ ನಮ್ಮ ಭಾಗದಾಗ ಸಿಕ್ಕಾಪಟ್ಟಿ ಬಿಟ್ಟು ಬಿಡ್ಲಾರ್ದಂಗ ಮಳಿ ಹತ್ಕೊಂಡ್ಬಿಡ್ತು. ಹಿಂಗ ಮಳಿ ಹತ್ಕೊಳ್ಳೋದ್ರಿಂದ ಏನಾತ, ಬೆಳೆಗಳು ಕೂಡ ಕುಂಠಿತ ಅದು ಕುಂಠಿತ ಆಗೋದ್ರಿಂದ ಏನೈತಿ, ಇಳುವರಿ ಕೂಡ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಹಾರ್ವೆಸ್ಟಿಂಗ್ ಆದ್ಮೇಲೆ ಕಾಳುಗಳು ಕೂಡ ನಾವು ಅನ್ಲೋಡಿಂಗ್ ಮಾಡಾಕತ್ತಿದ್ವಿ. ಕಾಳು ಯಾವ ರೀತಿ ಬಂದವ ಅನ್ನೋದು ಇಲ್ಲಿ ನಿಮಗೆ ಮುಂದ್ಲಿದ್ದ ತೋರಿಸ್ತೀನಿ. ಯಾಕಂದ್ರೆ ಕಾಳಲ್ಲಿ ಕೂಡ ಏನು ಕಸ ಗಿಸ ಜಾಸ್ತಿ ಇಲ್ಲ. ಯಾಕಂದ್ರೆ ಹಸಿ ಹೊಲ ನೀವು ಇದ್ದಾಗ ಹೊಡ್ಸಿದ್ರಂತಂದ್ರೆ ಕಟಗಿ ತುಂಡುಗಳು ಬರ್ತಾವ. ಯಾಕಂದ್ರೆ ವಜ್ಜಕ ಫ್ಯಾನಿಗೆ ಹಾರಂಗಿಲ್ಲ. ಹಿಂಗಾಗಿ ಹಸಿ ಇದ್ದಾಗ ದಯವಿಟ್ಟು ಹಾಕ್ಸಕ್ ಹೋಗ್ಬಿಡ್ರಿ. ಯಾಕಂದ್ರೆ ಹಾಕ್ಸೋದ್ರಿಂದ ಇನ್ನೊಂದು ಏನಾಗತ್ತಂದ್ರೆ ಕಾಳುಗಳ ಮೂಗು ಕೂಡ ಲಡ್ ಒಳಗಡೆ ಮುರ್ಕೊಂಡು ಹೋಗಿಬಿಡ್ತಾವೆ. ಹಿಂಗಾಗಿ ವೇಟ್ ಕೂಡ ಕಡಿಮೆ ಆಗೋ ಚಾನ್ಸಸ್ ಕೂಡ ಬರ್ತಾ. ಯಾಕಂದ್ರೆ ಹಿಂಗಾಗಿ ಇಳುವರಿ ಕೂಡ ಕಡಿಮೆ ಆಗತ್ತೆ ಅಂತಂದು ಹೇಳ್ಬೋದು. ಹಿಂಗ ನೀವು ಒಣಗದಾಗ ಪೂರ ಚೊಕ್ ಒಣಗದಾಗ ಹಾಕ್ಸಿದ್ರಂತಂದ್ರೆ ನಿಮ್ಗೆ ಕರೆಕ್ಟಾಗಿ ಮೂಗು ಉಚ್ಕೊಂಡು ಇಳುವರಿ ಕೂಡ ಹೆಚ್ಚಿಗೆ ಆಗುವಂಥ ಚಾನ್ಸಸ್ ಇದರಲ್ಲೂ ಕೂಡ ಇರುತ್ತೆ. ಕೆಲವೊಂದಿಷ್ಟು ಸಂದರ್ಭದಾಗ ಗೊಂಜಾಳ ಹಾರ್ವೆಸ್ಟಿಂಗ್ ಮಾಡ್ಬೇಕಾದ್ರೆ ನಮ್ಮ ರೈತರು ಭಾಳ ತಿಳ್ಕೊಂಡು ಮಾಡುವಂಥ ಕೆಲಸ ಏನಂತಂದ್ರೆ, ಪೂರಾ ಒಣಗಿದಾದ್ಮೇಲೆ ನಾವು ಹಾರ್ವೆಸ್ಟ್ ಮಾಡ್ಬೇಕು. ಆದ್ರೆ ದಂಟಿನ ಕಸು ಪೂರ ಮುಗಿದು ಹೋಗಿರ್ಬಾರ್ದು. ಅಂಥ ಸಮಯದಾಗ ನೀವು ಮಾಡಿದ್ರಂತಂದ್ರೆ ಗೊಂಜಾಳ ತೆನಿ ಬೀಳಾಕ ಸ್ಟಾರ್ಟ್ ಆಕ್ಕವು. ಸ್ವಲ್ಪ ಕಸುವಿನ ಮೇಲೆ ದಂಟಿತ್ತಂತಂದ್ರೆ ಗೊಂಜಾಳ ಯಾವುದು ಕೂಡ ತೆನಿ ಬೀಳಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತೀನಿ. ಹಂಗ ನೀವು ಕೂಡ ನಮ್ಮ ಹಾರ್ವೆಸ್ಟರ್ ಮಷೀನಿಂದ ಗೊಂಜಾಳನ ಹಾರ್ವೆಸ್ಟ್ ಮಾಡಿಸ್ಬೇಕಂತಂದ್ರೆ ನಾವು ಕೊಟ್ಟಿರುವಂಥ ನಂಬರ್ನ ಸಂಪರ್ಕ ಮಾಡಿ ನೀವು ಕೂಡ ಹಾರ್ವೆಸ್ಟ್ ಮಾಡ್ಬೋದು. ಅದು ನವಲಗುಂದ ತಾಲೂಕು ಮತ್ತು ಹೊಳ್ಳಿ ಇಲ್ಲಿ ಕುಂದಗೋಳ ತಾಲೂಕು, ಗದಗ ಡಿಸ್ಟಿಕ್ ಮಾತ್ರ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ.